ನನ್ನ ಹೆಸರು ಸಮರ್ಥ್ ಸಾಳುಂಕೆ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸಮರ್ಥ್ ಲಡಂಗಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವ್ಯಾಸಂಗ ಮಾಡ್ತಿರುವ ಶಾಲೆಯ ಹೆಸರು ಬಿ ಎಸ್ ಟಿ ತಿಮ್ಸಾನಿ ಪ್ರೌಢಶಾಲೆ, ಬೆಳ್ಳುಬ್ಬಿ. ಈಗ ನಾವು ಮಾಡ್ತಿರುವ ಮಾದರಿ ಹೆಸರು ಏನಪ್ಪಾ ಅಂದ್ರೆ ಲೇಜರ್ ಸೆಕ್ಯೂರ್ ಸಿಸ್ಟಮ್. ಈ ಲೇಜರ್ ಸೆಕ್ಯೂರ್ ಸಿಸ್ಟಮ್ ಇದನ್ನ ಯಾಕೆ ತಗೊಂಡಿಪ್ಪ ಅಂದ್ರೆ, ಮೊನ್ನೆ ಮನಗೂಳಿ ಒಳಗೆ ಒಂದು ನೈಟ ಕಳ್ತನ ಆಕತಿ. ಆ ಕಳ್ ಬ್ಯಾಂಕ್ ಕಳ್ತನ ಆಕತಿ. ಆ ಬ್ಯಾಂಕ್ ಕಳ್ತನವನ್ನ ಇನ್ ಮುಂದೆ ತಡಿ ತಡಿಬೇಕಂತೇಳಿ ಈ ಒಂದು ಮಾದರಿಯನ್ನು ಮಾಡೀವಿ. ಈ ಒಂದು ಮಾದರಿಯನ್ನು ಮಾಡಲು ಬಳಸಿರುವ ಸಾಮಗ್ರಿಗಳನ್ನ ನನ್ನ ಸಹಪಾಠಿ ಹೇಳ್ತಾನೆ.
ಈ ಮಾದರಿಯನ್ನು ಮಾಡಲು ಬಳಸಿರುವ ಸಾಮಗ್ರಿಗಳೆಂದರೆ L D R model sensor, connecting wires, laser point, biobox circuit. ಇವೆಲ್ಲ ಸಾಮಗ್ರಿಗಳಂತಂದು ನಾವು ಈ ಮಾದರಿ ಮಾಡಿ. ಈ ಮಾದರಿ ಹೆಂಗೆ ಮಾಡೋದಪ್ಪ? ಎಲ್ಲಾರ ಫೋನಾಗಂತೂ ಬ್ಲೂಟೂತ್ ಅಂತ ಇರತೈತಿ. ಬ್ಲೂಟೂತ್ ಒಳಗೆ ಹೋಗಿ ಈ ಬಯೋಬಾಕ್ಸ್ ಟರ್ನ್ ಕಿಟ್ ಆನ್ ಮಾಡಿ ಇದಕ್ಕೆ ಕ ಬ್ಲೂಟೂತ್ ಕನೆಕ್ಟ್ ಮಾಡೋದು. ಕನೆಕ್ಟ್ ಮಾಡಿದ ವಿಷಯ ಆಮ್ಯಾಗ ಪ್ಲೇಸ್ಟೋರ್ ಒಳಗೆ ಹೋಗಿ ಬಯೋಸಾಫ್ಟ್ ಅಂತ ಇಂಥದ್ದೊಂದು ಆ್ಯಪ್ ಬರ್ತೈತಿ. ಈ ಬಯೋಸಾಫ್ಟ್ ಆ್ಯಪ್ ಒಳಗೆ ಹೋಗಿ ಹೋಗಂಟೆ ಫಸ್ಟ್ ಕಾನ್ಸೆಪ್ಟ್ ಅಂತ ಇರ್ತೈತಿ ರೀ. ಕಾನ್ಸೆಪ್ಟ್ ಅಂದ್ರೆ ವಿಷಯ. ಅದು ವಿಷಯಗಳು ನಾವು ಈಗ ಯಾವ ಸಾಮಗ್ರಿಗಳು ಬಳಸತ್ತೀವಿ. ಕಾನ್ಸೆಪ್ಟ್ ಒಳಗೆ ಹೋಗಿ ನಾವು ಇದು ಮಾಡಕ್ಕೆ ಲೇಸರ್ ಪಾಯಿಂಟ್ ಸೆನ್ಸರ್ ಬಳಸೀವಿ, ಮತ್ತು ಬೀಪರ್ ಬಳಸೀವಿ, ಮತ್ತು ಲೈಟ್ ಸೆನ್ಸರ್ ಬಳಸೀವಿ. ಆಮ್ಯಾಗ ಹೋಗಿ ಅಸೆಂಬ್ಲಿ ಒಳಗೆ ಹೋಗುದು. ಅಸೆಂಬ್ಲಿ ಒಳಗೆ ಹೋಗಿ ಈ ಬಯೋಬಾಕ್ಸ್ ಟರ್ನ್ ಕಿಟ್ ಇರತೈತಿ. ಇದಕ್ಕೆ ಈ ಲೈಟ್ ಸೆನ್ಸರ ಎ ಫೋರ್ ಪಿನ್ನಿಗೆ ಹೋಗ್ಬೇಕಾ, ಬೀಪರ ಎ ತ್ರೀಗೆ ಹೋಗ್ಬೇಕಾ, ಮತ್ತು ಲೇಸರ್ ಪಾಯಿಂಟ ಎ ಒನ್ಗೆ ಹೋಗ್ಬೇಕಂತ ಈ ಥರ ಕನೆಕ್ಟ್ ಕನೆಕ್ಟ್ ಮಾಡೋದು. ಕನೆಕ್ಟ್ ಆಮ್ಯಾಗ ಲೋಗಿಕ್ ಫ್ಲೋ ಇರ್ತದೆ. ಲೋಗಿಕ್ ಫ್ಲೋ ಒಳಗೆ ಇದು ಡೇ ಅಟ ನಾ ಚಲೋ ಬೇಕಾ, ಡೇ ಒಟ್ಟ ಚಲೋ ಬರ್ದ ನೈಟ್ ಚಲೋ ಬೇಕಾ, ನಾವು ಯಾವ ಥರ ಪ್ರೋಗ್ರಾಮ್ ಹಾಕ್ತೀವಿ ಆ ಥರ ವರ್ಕ್ ಆಗ್ತೈತಿ. ಆಮ್ಯಾಗ ಇಲ್ಲಿ ಡನ್ ಹತ್ರ ಇರ್ತೈತಿ. ಈ ಡನ್ ಹತ್ತದ ಈ ನಾವು ಸೇವ್ ಮಾಡ್ಕೋಬೇಕಂದ್ರೆ ಸೇವ್ ಮಾಡ್ಕೋದು, ಇಲ್ಲಾಂದ್ರೆ ಡೈರೆಕ್ಟ್ ಡನ್ ಮಾಡ್ಕೋದ್ರೆ ಡನ್ ಮಾಡೋದು. ಡನ್ ಮಾಡಂತ ಈ ಥರ ವರ್ಕ್ ಆಗ್ತೈತಿ ನೋಡ್ರಿ. ಇದ್ರ ಮುಂದೆ ಯಾರು ಒಬ್ರು ಹಿಂಗೆ ಯಾರ ಕಲರ್ ಯಾರು ಬೇಕಾ ಬಂದ್ರೆ ಅದು ಹಿಂಗೆ ಈ ಥರ ವರ್ಕ್ ಆಗ್ತೈತಿ. ಈ ಥರ ಈ ಮಾದರಿ ವರ್ಕ್ ಆಗ್ತೈತಿ.
ಈ ತರ ಈ ಮಾದರಿ ವರ್ಕ್ ಆಗ್ತದೆ. ಈ ಇದನ್ನ ಮಾಡಲು ಬಳಸುವ ಸಾಮಗ್ರಿಗಳನ್ನ ಸಹಪಾಠಿ ಹೇಳ್ದ. ಇದ್ರ ಎಲ್ಲೆಲ್ಲಿ ಉಪಯೋಗ ಆಕತ್ತಪ್ಪ ಅಂದ್ರೆ ಬ್ಯಾಂಕ್ ಒಳಗೆ ಉಪಯೋಗ ಆಕತಿ. ಮತ್ತು ಈಗ ಕಾಲೇಜ್ಗಳಲ್ಲಿ ಈಗ ಕ್ವಶನ್ ಪೇಪರ್ನ ಒಂದು ಲಾಕರ್ ರೂಮ್ ಒಳಗೆ ಹಾಕಿರ್ತಾರೆ, ಅದನ್ನು ಸೇವ್ ಮಾಡ್ಬೋದು. ಮತ್ತು ನಮ್ಮ ಎ ಟಿ ಎಮ್ ಅಲ್ಲಿಯೂ ಸೇವ್ ಮಾಡ್ಬೋದು. ಎ ಟಿ ಎಮ್ ಒಳಗೆ ಹೆಂಗೆ ಸೇವ್ ಮಾಡ್ಬೋದಪ್ಪ ಅಂದ್ರೆ, ಈಗ ಕಳ್ಳರು ಸಹ ಬ್ಯಾಂಕಲ್ಲಿ ಎ ಟಿ ಎಮ್ನಲ್ಲಿ ಹಣ ತಗೊಳಕ್ ಹೋಗಿರ್ತಾರೆ. ಈ ಎ ಟಿ ಎಮ್ ಒಳಗೆ ಬ್ಯಾಂಕ್ ಕಳ್ಳರು ಹಣ ಅಟ್ಟ ತಗೊಳಂಗಿಲ್ರಿ ಅವ್ರು. ಆ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿನ ಹಣವನ್ನು ತಗೋಬೇಕಂತೇಳಿ ಅನಿಸ್ತಿರ್ತೈತೆ ಅವ್ರಿಗೆ. ಆಗ ಈಗ ಎ ಟಿ ಎಮ್ನಲ್ಲಿರೋ ಒಂದು ಇಲ್ಲಿ ಹಣದ ಬಾಕ್ಸ್ ತಳಗಡೆ ತಳಗಡೆ ಇರ್ತೈತ್ರಿ. ಆ ಒಂದು ಹಣದ ಬಾಕ್ಸನ್ನು ಒಡ್ಯಾಕ ಟ್ರೈ ಮಾಡ್ತಾರೆ. ಆಗ ನಾವು ಅದ್ರ ಮೇಲೆ ಹೆಚ್ಚು ಒತ್ತಡ ಮತ್ತು ಅದ್ರ ಮೇಲೆ ಎಷ್ಟು ಬಲ ಬೀಳ್ತೈತಪ್ಪ, ಬಲ ಬಿದ್ದೈತೆ ಅಂತೇಳಿ ಕ್ಯಾಲ್ಕುಲೇಟ್ ಮಾಡಿ ಈ ಬಜಾರನ್ನ ಬಜಾರು ಸೌಂಡ್ ಮಾಡಕ್ಕೆ ಚಾಲು ಆಕೈತಿ. ಚಾಲ ಅದನ್ನ ಮಾಡಿದಾಗ ಇದು ಯಾ ಯಾವ ಥರ ವರ್ಕ್ ಆಕತ್ತಪ್ಪ ಅಂದ್ರೆ ನೋಡುನು.
ಈ ಥರ ಸೌಂಡ್ ಮಾಡಿದಾಗ ಈಗ ಇದನ್ನ ಇದನ್ನೇನಾದರೂ ಈಗ ನಾವು ಮುಂದೆ ಇದು ಈ ಮಾದರಿನ ನಾವು ಇನ್ನೂ ಹೆಚ್ಚಿಗೆ ಇಂಪ್ರೂವ್ ಮಾಡ್ಬೇಕಪ್ಪ ಅಂತ ಮಾಡೀವಿ. ಹೆಂಗಪ್ಪ ಅಂದ್ರೆ ಈಗ ಯಾವ ಥರ ಸೌಂಡ್ ಬತ್ತಲ್ರಿ, ಕಳ್ಳರು ಅದನ್ನ ಹೊಡಿತಿರುವಾಗ ಸೌಂಡ್ ಬರ್ತೈತಿ. ಸೌಂಡ್ ಬಂದಾಗ ಈ ನೆಕ್ಸ್ಟ್ ಇಂಪ್ರೂವ್ ಏನು ಮಾಡ್ಬೇಕನ್ನತ್ತೀವಪ್ಪ ಅಂದ್ರೆ ಅದು ಸೌಂಡ್ ಆದಾಗ ಆಟೋಮೆಟಿಕ್ ಆಗಿ ನಮ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅಲ್ಲಿ ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಆಟೋಮೆಟಿಕ್ ಇನ್ಫಾರ್ಮೇಷನ್ ಹೋದಾಗ ಅವ್ರಿಗೆ ಗೊತ್ತಾಕತಿ ಇಲ್ಲಿ ಕಳ್ಳರು ಬಂದಾರ, ಕ ಬ್ಯಾಂಕನ್ನು ಲೂಟಿ ಹೊಡ್ಯಾತ ತಿಳಿತೈತಿ. ಲೂಟಿ ಹೊಡೆಯುವ ಹೊಡೆದು ಅವ್ರ ತಪ್ಪಿಸ್ಕೊಳಕ್ಕಿಂತನ ಜಲ್ದಿನ ಪೊಲೀಸರು ಬರುವಾಗ ನಾವು ಮಾಡ್ಕೊ ಮಾಡ್ಬೋದು. ಈ ಒಂದು ಮಾದರಿನೂ ಅಲ್ಲಿ ತುಂಬ ಸಹಾಯ ಆಗ್ತೈತಿ ಅಂತೇಳಿ ಹೇಳುವ ಮುಖಾಂತರ ನಾನು ಧನ್ಯವಾದ.